ಮಹಿಮೆ ಉಂಟಾಗಲಿ. ನಾವು ಪ್ರಾರ್ಥಿಸೋಣ. ಒಂದು 10 ನಿಮಿಷ ಅಷ್ಟೇ. ದೇವರ ನಾಮಕ್ಕೆ ಒಂದು ಸ್ತ್ರೀಯರಲ್ಲಿ ಕರ್ತನು ಮಾತನಾಡುವ ಒಂದು ದೇವರ ವಾಕ್ಯವನ್ನು ನಾನು ನೆನೆಸುತ್ತಾ ಪ್ರಾರ್ಥಿಸಿಕೊಳ್ಳೋಣ. ಒಂದು ನಿಮಿಷ ತಲೆಬಾಗಿ ದೇವರನ್ನ ಸ್ತುತಿಸಿ ದೇವರನ್ನ ಘನಪಡಿಸೋಣ. ಸರ್ವಮಹಿಮಳ ತಂದೆ ದೇವ, ನಿನಗೆ ಮಹಿಮೆ ಸ್ವಾಮಿ. ಈ ಒಳ್ಳೆಯ ಸಮಯದಲ್ಲಿ ಕರ್ತನೆ, ಒಂದು ಸ್ತ್ರೀಯರ ಮಧ್ಯೆ ನಾವು ಸೇವೆಗೆ ಹೇಗೆ ನಾವೆಲ್ಲರೂ ಪ್ರತಿಷ್ಠಿಸಲ್ಪಡಬೇಕು, ಹೇಗೆ ಒಂದು ನಾವು ನೋಡುವಾಗ ದೇವ ಸೇವಕರ ಬಾಯಿಯಿಂದ ಬರುವ ಒಂದು ಮಾತಿನ ಶಕ್ತಿ ಏನೆಂಬುದು ನಾವು ಗ್ರಹಿಸಿಕೊಳ್ಳೋಣ. ದೇವರ ನಾಮಕ್ಕೆ ಮಹಿಮೆ. ಈ ಸಮಯವನ್ನು ಒಪ್ಪಿಸುತ್ತಾ, ದೇವ ನೀನು ಮಾತನಾಡು, ನಾವು ಕೇಳುತ್ತೇವೆ ಸ್ವಾಮಿ. ನಮ್ಮ ಸಂಗಡ ನೀನು ಮಾತನಾಡುವುದಕ್ಕಾಗಿ ನಿಮಗೆ ವಂದನೆ ಸಲ್ಲಿಸುತ್ತಾ ನಿನ್ನ ನಾಮ ಮಹಿಮೆ ಪಡಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬಿಡುವಂತ ತಂದೆ ದೇವರು, ಆಮೇನ್. ಹಲ್ಲೆಲೂಯ. ನಾವು ದೇವ ಒಂದು ಸೇವಕರ ಬಾಯಿಂದ ಮಾತಿನಲ್ಲಿ ಇರುವ ಒಂದು ಶಕ್ತಿಯ ಬಗ್ಗೆ ಇದುವರೆಗೂ ನೀವು ಕೇಳಿದ್ರಲ್ಲ, ಆ ವಾಕ್ಯಗಳು ಏನೆಂಬುದು. ಏನೋ ಒಂದು ಸೇವಕರು ಏನೋ ಮಾತಾಡ್ತಾರೆ, ನಾವು ಕೇಳಬೇಕು. ಆದರೆ ಆ ಇಷ್ಟು ಒಂದು ಅರ್ಧ ಅವರ್ ಮಾತಾಡಿದ್ರಲ್ಲ, ಆ ಒಂದೇ ಒಂದು ಮಾತಾದರೂ ನಿಮ್ಮ ಒಂದು ಹೃದಯಕ್ಕೆ, ನಿಮ್ಮ ಒಂದು ಬದಲಾವಣೆಗೆ ಒಂದು ಕಾರ್ಯವಾಗಿ ಒಂದು ದೇವರು ಮಾತಾಡುವ ಒಂದು ಶಕ್ತಿಯಾಗಿ ದೇವರು ಉಪಯೋಗಿಸಲ್ಪಡ್ತಾರೆ. ಅನ್ನಳು ಅದೇ ರೀತಿಯಾಗಿ ಮಕ್ಕಳಿಲ್ಲದೆ ಬಳಲ್ತಾ ಇದ್ಲು. ಮಕ್ಕಳಿಲ್ಲದೆ ಕಣ್ಣೀರಿಂದ ಒಂದು ದೇವಾಲಯದಲ್ಲಿ ಪ್ರತಿ ಒಂದು ಸಾರಿಯೂ ಬರುವಾಗಲೂ ಅಲ್ಲಿ ಪ್ರಾರ್ಥಿಸ್ತಾ ಇದ್ಲು. ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಆ ಯಾಜಕ ಏಲಿಯ ಏನು ಮಾಡ್ತಾನೆ, ಒಂದು ದಿವಸ ಅವಳನ್ನ ನೋಡಿ ಅಪಾರ್ಥ ಮಾಡಿದ್ಲು. ಇವಳು ಏನು ಕುಡಿದು ಮತ್ತಳಾಗಿ ಪ್ರಾರ್ಥಿಸ್ತಾ ಇದ್ದಾಳಾ ಅಂತ ಯೋಚನೆ ಮಾಡ್ತಾ ಇರುವಾಗ ಆ ಮೊದಲು ಅಪಾರ್ಥ ಮಾಡ್ಕೊಂಡಿದ್ದ ಆ ಒಂದು ದೇವ ಸೇವಕರು ಅವಳ ಮಾತಿನಲ್ಲಿದೆ, ನೀನೇನು ಮಾತಲಾಗಿದೆಯಾ ಅಂತ ಕೇಳುವಾಗ ಅವಳು, ಇಲ್ಲ ದೇವರೇ, ಇಲ್ಲ ಸರ ಯಾಜಕ, ನಾನು ಪ್ರಾರ್ಥಿಸ್ತಾ ಇದ್ದೀನಿ, ನನಗೆ ಮಕ್ಕಳಿಲ್ಲ, ಮಕ್ಕಳಿಲ್ಲದ ಕಾರಣ ನಾನು ಗೋಳಾಡಿ ಪ್ರಾರ್ಥಿಸ್ತಾ ಇದ್ದೀನಿ, ಹರಕೆ ಮಾಡ್ತಾ ಇದ್ದೀನಿ, ದೇವರ ಹತ್ರ ಪ್ರತಿಷ್ಠಿಸಲ್ತಾ ಇದ್ದೀನಿ ಅಂತ ಹೇಳಿದ ಮೇಲೆ ಅವಳು ಅರ್ಥ ಮಾಡ್ಕೊಳ್ತಾನೆ. ಆ ಹೇಳಿದ ಕ್ಷಣವೇ ಆ ಎಲಿಯ ಆ ಒಂದು ದೇವ ಸೇವಕರು ಅವರಿಗೆ, ನೀನು ಹೋಗು, ನಿನ್ನ ಪ್ರಾರ್ಥನೆ ದೇವರು ಕೇಳಿದ್ರು ಅಂತ ದೇವರು ವಾಕ್ಯ ಒಂದು ಹೇಳ್ತಾನೆ. 1 ಸಮುವೇಲ 1:17 ನಾವು ಓದಿಕೊಳ್ಳೋಣ. ಪ್ರೈಸ್ ಲಾರ್ಡ್, ಮಹಿಮೆ ಸ್ವಾಮಿ.
ಆಗ ಏಲಿಯು ಆಕೆಗೆ, ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸಲಿ ಎಂದನು. ಹನ್ನಳು ಏಲಿಗೆ, ನಿನ್ನ ದಾಸಿಯ ಮೇಲೆ
ಆಗ ಏಲಿಯು ಆಕೆಗೆ, ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸಲಿ. Hallelujah, hallelujah. ದೇವರು ಆ ಒಂದು ದೇವ ಸೇವಕ ಹೇಳಿದ ಮಾತು ಕೇಳಿ ಅವಳು ಏನು ಹೇಳ್ತಾಳೆ? ಮತ್ತೆ ತಿರುಗಿ ಏನನ್ನು ಮಾತಾಡದ್ಲ?
ಇಲ್ಲ, ಅವಳು ಮಾತಾಡಲಿಲ್ಲ. ನಾನು ಎಷ್ಟೋ ಸಾರಿ ಬಂದು ಪ್ರಾರ್ಥನೆ ಮಾಡಿದ್ನಲ್ಲ, ಎಷ್ಟೋ ಸಾರಿ ನನ್ನ ಕಣ್ಣೀರಿಂದ ನಾನು ಧೈರ್ಯ, ನೀವು ಎಷ್ಟೋ ಸಾರಿ ವರ್ಷಗಳಿಂದ ನೀವು ಬರ್ತಾ ಇದ್ದೀರ, ಆದರೆ ಒಂದು ದಿವಸ ಒಂದು ಸೇವಕರ ಮಾತು ನಿಮ್ಮ ಮಾತು ಕೇಳುವಾಗ ಆ ಒಂದು ಮಾತಾದರೂ ಅವಳು ಕೇಳಿ ಮತ್ತೆ ಅವಳು ನಂಬಿ ಹೋಗ್ತಾಳೆ, ಕಣ್ಣೀರಿಂದ ದುಃಖ ಪಡ್ತಾಳೆ, ವೇದನೆಯಿಂದ ಬರ್ತಾಳೆ. ಆದರೆ ಏಲಿಯ ಮಾತು ಕೇಳಿ, ದೇವ ಸೇವಕರ ಮಾತು ನಂಬಿ ಆಕೆ ಹೊರಟು ಹೋಗ್ತಾಳೆ. ನಂತರ ಆಕೆಯ ಮುಖದಲ್ಲಿ ಏನು ಕಾಣಲಿಲ್ಲ? ದುಃಖ ಕಾಣಲಿಲ್ಲ, ಕಣ್ಣೀರು ಕಾಣಲಿಲ್ಲ, ಅವಳು ಸಂತೋಷಪಟ್ಟಳು. ಹಲ್ಲೆಲೂಯ. ಅವಳ ಮೊರೆಯಲ್ಲಿ ದುಃಖ ಕಾಣಲಿಲ್ಲ. 1:18 ಓದೋಣ. ಹಲ್ಲೆಲೂಯ. ನಿನ್ನ ದಾಸಿ ಕಟಾಕ್ಷವಿರಲಿ ಎಂದು ಹೇಳಿ ದೇವರು ನಾವು ಆಕೆ ಮೊರೆಯಲ್ಲಿ ದುಃಖ ಕಾಣಲಿಲ್ಲ. ಹಲ್ಲೆಲೂಯ. ದೇವ್ರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಪ್ರತಿದಿನ ಅವಳು ಕಣ್ಣೀರಿಂದ ಒಂದು ಮುಳುಗೋಗಿದ್ಲು. ಆದರೆ ದೇವರು ಒಂದು ಸೇವಕರು ಮಾತಾಡುವ ಸಮಯದಲ್ಲಿ ಅವಳ ಮುಖದಲ್ಲಿ, ಅವಳ ಜೀವನದಲ್ಲಿ ಅವಳ ದುಃಖ ಕಾಣಲಿಲ್ಲ. ಅವಳ ಸುಖದಲ್ಲಿ, ಕುಟುಂಬದಲ್ಲಿ ಎಲ್ಲದರಲ್ಲೂ ಸಮಾಧಾನದಿಂದ ಮತ್ತೆ ಅವಳು ಅಲ್ಲೇ ಇದ್ದು ಒಂದು ಪ್ರಾರ್ಥನೆ ಮಾಡಿ ಮತ್ತೆ ಮನೆಗೆ ಹೋಗಿ ತನ್ನ ಗಂಡನ ಜೊತೆಗೆ ಹೋಗಿ ಅವಳು ಇದು ಮಾಡುವಾಗ ದೇವರು ಅದೇ ಒಂದು ಸಮಯದಲ್ಲಿ ಕರ್ತನ ಅವಳನ್ನ ಆಶೀರ್ವದಿಸಿ ಅವಳಿಗೆ ಮಗುವನ್ನು ದೇವರು ಅನುಗ್ರಹಿಸ್ತಾರೆ. ಹಲ್ಲೆಲೂಯ. ನಾವು ಅದೇ ರೀತಿಯಾಗಿ ನಾವು ಅನೇಕ ಸಮಯದಲ್ಲಿ ನಾವು ಏನು ಮಾಡ್ತೀವಿ, ಕೆಲಸ ಇಲ್ಲ, ಮಕ್ಕಳಿಲ್ಲ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಮತ್ತು ಕೊರಗ್ತಾ ಇದೆಯಾ, ಮಕ್ಕಳು ನಿನ್ನ ಮಾತಿಗೆ ತಿರುಗಿ ಬೀಳ್ತಾ ಇದ್ದಾರಾ, ಗಂಡ ನಿನ್ನ ಮಾತು ಕೇಳ್ತಾ ಇಲ್ವಾ, ನಿನ್ನ ಒಂದು ವಿರುದ್ಧವಾಗಿ ಮಾತಾಡ್ತಾರ, ನೀವು ಸಮಾಧಾನವಾಗಿ ಇಲ್ವಾ, ಹೆಂಡತಿ ನಿನ್ನ ನಂಬ್ತಾ ಇಲ್ವಾ? ಹಾಗೆ ಎಲಿಯ ಮಾತು, ದೇವರ ಮಾತು ಕೇಳಬೇಕು. ನಾವು ಕೆಲಸ ಇಲ್ಲದೆ ಇರ್ಬೋದು, ಸಮಾಧಾನ ಇಲ್ಲದೆ ಇರ್ಬೋದು, ಕಷ್ಟದಲ್ಲಿ ಇದ್ದೀವಿ, ಆದರೆ ಸಾಲದಲ್ಲಿ ಇರ್ತೀವಿ. ನಮ್ಮ ಜಮೀನು ನಮಗೆ ನಮ್ಮ ಕೈಗೆ ಸಿಗ್ತಾ ಅಲ್ವೇ, ನಮಗೆ ಸರಿಯಾದ ಸಮಯಕ್ಕೆ ವ್ಯಾಪಾರ ಆಗ್ತಾ ಅಲ್ವೇ ಅಂತ ನೀನು ಕೊರಗ್ತಾ ಇದೀಯಾ. ಆದರೆ ದೇವರು ಸೇವಕರ ಮಾತು, ದೇವರ ಮಾತು ನೀನು ಕೇಳುವಾಗ ದೇವರ ಅದ್ಭುತ ರೀತಿಯಾಗಿ ಈ ಅನ್ನಳ ಒಂದು ಜೀವಿತದಲ್ಲಿ ಒಂದು ದೊಡ್ಡ ಒಂದು ಸಂತೋಷ ದೇವರು ತಂದ ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ತರದೇ ಇರ್ತಾರ? ನೀವು ನಂಬ್ತೀರಾ? ನಂಬುವುದಾದರೆ ದೇವರ ನಾಮ ಮಹಿಮೆ ಪಡಿಸೋಣ. ದೇವರು ವಿಶೇಷವಾಗಿ ದೇವರು ಆಶೀರ್ವದಿಸುತ್ತಾರೆ. ಅದೇ ರೀತಿಯಾಗಿ ದೇವರು 19:20 ಓದೋಣ. 1 ಸಮುವೇಲ 19:20.
ಗರ್ಭಿಣಿಯಾಗಿ ದಿನ ತುಂಬಿದ ಮೇಲೆ ಸೌಲನಿಗೆ ಗೊತ್ತಾಗಲು.
ಹಾಲೆಲೂಯಾ. ಮರುದಿನ ಬೆಳಗ್ಗೆ ಎದ್ದು ಯೆಹೋವನನ್ನು ಆರಾಧಿಸಿ ರಾಮದಲ್ಲಿ ತಮ್ಮ ಮನೆಗೆ ಒಂದು ಅಲ್ಲಿ ಹೆಂಡತಿ ಅನ್ನಳು ಕೂಡಲು ಯೆಹೋವನ ಅನುಗ್ರಹದಿಂದ ಗರ್ಭಿಣಿಯಾದಳು. ದಿನ ತುಂಬಿದ ಮೇಲೆ ಒಬ್ಬ ಮಗನನ್ನು ಹೆತ್ತಳು. ಯೆಹೋವನನ್ನು ಬೇಡಿ ಪಡಕೊಂಡೆನೆಂದು ಹೇಳಿ ಆ ಮಗನಿಗೆ ಸಾಮುವೇಲನೆಂದು ಹೆಸರಿಟ್ಟರು. ಹಲ್ಲೆಲೂಯ. 1 ಸಮುವೇಲ 1:19-20. ದೇವನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರ ಅನುಗ್ರಹದಿಂದ ದೇವರು ವಿಶೇಷವಾಗಿ ಅವಳನ್ನ ಆಶೀರ್ವದಿಸು. ದೇವರು ಅವಳು ಏನು ಅರಕೆ ಮಾಡಿದ್ಲು, ದೇವರೇ ನನಗೆ ಒಂದು ಮಗುವನ್ನು ಕೊಡುವುದಾದರೆ ಆ ಮಗು ನಿನಗೆ ನಿನ್ನ ದೇವಾಲಯದಲ್ಲೇ ನಾನು ಬಿಡ್ತೀನಿ, ನಿನ್ನ ಸೇವೆಗೆ ಪ್ರತಿಷ್ಠಿಸಲ್ಪಡ್ತೀನಿ ಅಂತ ಒಪ್ಪಿಸಿಕೊಡ್ತಾ ಅವಳು ಅರಕೆ ಮಾಡುವಾಗ ದೇವರು, ದೇವ ಸೇವಕರು ನೀನು ಹೋಗು, ನಿನ್ನ ಆಶೀರ್ವಾದ, ನಿನ್ನ ಒಂದು ಪ್ರಾರ್ಥನೆ ದೇವರು ಕೇಳಿದ್ರು. ನಿಮ್ಮ ಪ್ರಾರ್ಥನೆ ದೇವರು ಕೇಳ್ತಾ ಇದ್ದಾರಾ? ಅದನ್ನು ನಾವು ಒಪ್ಪಿಸಿಕೊಡುತ್ತಾ ದೇವರಿಗೆ ಸಮರ್ಪಿಸೋಣ. ಅನ್ನಳ ಪ್ರಾರ್ಥನೆ ಕೇಳಿ ದೇವರು ಆಶೀರ್ವದಿಸಿದ್ರು. ಅದೇ ರೀತಿಯಾಗಿ ನಿಮ್ಮ ಜೀವಿತವು ಬದಲಾವಣೆ ಆಗಬೇಕು. ದೇವರ ಒಂದು ಮಾತನ್ನು ಕೇಳುವವರಾಗಿರಬೇಕು. ಹಲ್ಲೆಲೂಯ. ಅವಳು ಹೇಳಿದ ಮಾತು ನಾವು ಅನೇಕ ಸಮಯದಲ್ಲಿ ನಾವು ಹೇಳ್ತೀವಿ, ಆದರೆ ಮತ್ತೆ ನಾವು ಮರ್ತೋಗ್ತೀವಿ. ಅವಳು ಮರಿಲಿಲ್ಲ, ಅವಳಿಗೆ ಮಕ್ಕಳೇ ಇಲ್ಲ, ಆದರೂ ಹೇಗೆ ಅವಳು ತಾಯಿ ಒಂದು ಹಾಲು ಕುಡಿಯೋವರೆಗೂ ಮಾತ್ರ ಮಗುನ ಸಾಕಿ ದೇವಾಲಯದಲ್ಲಿ ಒಂದು ಎಷ್ಟು ವರ್ಷ ಮಗು ಹಾಲು ಕುಡಿಸಿರ್ಬೋದು? 2 ವರ್ಷ ಇಲ್ಲಾಂದರೆ 3 ವರ್ಷ, ಹೌದಲ್ವಾ? ನಡೆದಾಡೋ ಬಂದರೆ ಆ ಮಗುನ ಎತ್ಕೊಂಡೋಗಿ ಬಿಟ್ಲು. ಆದರೆ ಅವಳಿಗೆ ಮಕ್ಕಳೇ ಇಲ್ಲ. ಮಕ್ಕಳು ದೇವರು ಅಪರೂಪವಾಗಿ ಕೊಟ್ಟರು. ಆದರೆ ಇವಳು ಅರಕೆ ಮಾಡಿದ್ದೇನು, ಅಲ್ಲಿ ನಾನು ಬಿಡ್ತೀನಿ ಅಂತ. ಅವಳು ಬಿಡದೆ ಹೋಗಿದ್ರೆ ಆ ಮಗು ಇರ್ತಾ ಇತ್ತಾ? ಇಲ್ಲ ಅಲ್ವಾ? ದೇವರು ಹೇಳಿದಂತೆ ಅವಳು ನಡ್ಕೊಂಡ್ಲು, ಅರ್ಪಿಸಲು, ಮತ್ತೆ ಮಕ್ಕಳನ್ನು ಕೊಡ್ರಿ ಅಂತಲೂ ಅವಳು ಬೇಡ್ತಾ ಇದ್ಲು. ಆದರೆ ದೇವರು ಅವಳಿಗೆ ಮಕ್ಕಳು ಕೊಡಲಿಲ್ಲ. ಅನೇಕ ಇಲ್ಲಿ ನಾವು ನೋಡುವಾಗ ದೇವರ ವಾಕ್ಯದಲ್ಲಿ ಅನೇಕ ವರ್ಷಗಳು ಅವಳಿಗೆ ಮಕ್ಕಳಿಲ್ಲದೆ ನಾವು ನೋಡ್ತೀವಿ. 2 ಸಮುವೇಲ 2:18, 1 ಸಮುವೇಲ 2:18.
ನಿನ್ನ ದಾಸಿಯಾದ ನನ್ನನ್ನು ಅಯೋಗ್ಯಳೆಂದು ನೆನೆಸಬೇಡ, ಈವರೆಗೆ ನನ್ನ ಹೆಚ್ಚಾದ ಚಿಂತೆಯನ್ನು ವ್ಯಥೆಯನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದಳು.
2:18.
ಬಾಲಕನಾದ ಸಮುವೇಲನು ಏಫೋದೆಂಬ ನಾರುಮಡಿಯ ಅಂಗಿಯನ್ನು ತೊಟ್ಟುಕೊಂಡು ಯೆಹೋವನ ಸಾನ್ನಿಧ್ಯ ಸೇವೆಯನ್ನು ಮಾಡುತ್ತಿದ್ದನು. ಅವನ ತಾಯಿಯು ಪ್ರತಿವರ್ಷವೂ ಗಂಡನ ಜೊತೆಯಲ್ಲಿ ಯಜ್ಞವನ್ನು ಅರ್ಪಿಸುವುದಕ್ಕೆ ಬಂದಾಗ ಒಂದು ಚಿಕ್ಕ ಅಂಗಿಯನ್ನು ಹೊಲಿದು ಅವನಿಗೆ ತಂದುಕೊಡುತ್ತಿದ್ದಳು.
ಹಾಲೆಲೂಯ. ಇಲ್ಲಿ ನಾವು ನೋಡ್ತೀವಿ, ಪ್ರತಿ ವರ್ಷವೂ ಗಂಡನ ಜೊತೆಯಲ್ಲಿ ಯಜ್ಞವನ್ನು ಅರ್ಪಿಸುವುದಕ್ಕೆ ಬಂದಾಗ ಅವಳು ಏನು ಮಾಡ್ಕೊಂಡು ಬರ್ತಾ ಇದ್ಲು? ಅಂಗಿಯನ್ನು ಹೊಲೆದು ತನ್ನ ಮಗುಗಾಗಿ ಕೊಡೋದಕ್ಕೆ ಒಂದು ಯಾಜಕನ ಒಂದು ಅಂಗಿ, ಒಂದು ವಿಶೇಷವಾದ ಅಂಗಿಯನ್ನು ಹೊಲೆದು ಪ್ರತಿ ವರ್ಷ, ಪ್ರತಿ ವರ್ಷ ಅಂದರೆ ಅವಳಿಗೆ ಎಷ್ಟು ವರ್ಷ ಮಕ್ಕಳಿರಲಿಲ್ಲ.
ಸಾಮುವೇಲನ ಕೊಟ್ಟ ಮೇಲೆ ಅವಳಿಗೆ ಮಕ್ಕಳಿರಲಿಲ್ಲ, ಮಕ್ಕಳಾಗಲೇ ಇಲ್ಲ. ಅವಳು ಪ್ರತಿ ವರ್ಷವೂ ದೇವ ಒಂದು ವರ್ಷ ವರ್ಷನೂ ಬಂದು ಅವಳಿಗೆ ಒಂದು ವಿಶೇಷವಾದ ಬಟ್ಟೆಯನ್ನು ತಂದು ಕೊಟ್ಟು ಅವಳು ದೇವರು ನಾಮ ಮಹಿಮೆಪಡಿಸಿ ಹೋಗ್ತಾ ಇದ್ಲು. ಇದೇ ರೀತಿಯಾಗಿ ಪ್ರತಿ ವರ್ಷ ಬಂದು ಬಂದು ಹೋಗುವುದನ್ನು ನೋಡಿ ಆ ಯಾಜಕ ಏನು ಮಾಡ್ತಾನೆ? 2:20.
ಏಲಿಯು ಎಲ್ಕಾನನಿಗೆ, ನೀನು ಯೆಹೋವನಿಗೆ ಒಪ್ಪಿಸಿಬಿಟ್ಟ ಮಗನಿಗೆ ಬದಲಾಗಿ ಆತನು ಈ ಸ್ತ್ರೀಯಿಂದ ನಿನಗೆ ಬೇರೆ ಮಕ್ಕಳನ್ನು ಕೊಡಲಿ ಎಂದು ಹೇಳಿ ಅವನನ್ನು ಅವನ ಹೆಂಡತಿಯನ್ನು ಆಶೀರ್ವದಿಸುತ್ತಿದ್ದನು. ಅನಂತರ ಅವರು ತಿರುಗಿ ಸ್ವಸ್ಥಳಕ್ಕೆ ಹೋಗುತ್ತಿದ್ದರು. ಯೆಹೋವನು ಕಟಾಕ್ಷಿಸಿದರಿಂದ ಹನ್ನಳಿಗೆ 3 ಮಂದಿ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು ಆದರು. ಬಾಲಕನಾಗಿದ್ದ ಸಮುವೇಲನು ಯೆಹೋವನ ಸನ್ನಿಧಿಯಲ್ಲೇ ದೊಡ್ಡವನಾದನು.
ಆಮೇನ್. Hallelujah, hallelujah. ಎಲ್ಲಿ ಮತ್ತೆ ದೇವರು ಆಶೀರ್ವದಿಸಲ್ಪಟ್ಟರು? ಯಾರ ಮಾತಿಂದ? ದೇವ ಸೇವಕರು ದೇವರು ಹೇಳಿದ ಒಂದು ಮಾತಿನಿಂದಲೇ ಅವಳಿಗೆ ಮತ್ತೆ ದೇವರು ಆಶೀರ್ವದಿಸಲ್ಪಟ್ರು. ಹಾಲೆಲೂಯ. ಅವಳು ಅಂದ್ಕೊಂಡಿರ್ಬೋದು, ಯಾಕಪ್ಪ ನನಗೆ ಒಂದೇ ಮಗನ್ನ ನಾನು ಕೊಟ್ಟು ನಾನು ತಪ್ಪು ಮಾಡಿಬಿಟ್ನಾ, ನನಗೆ ಮಕ್ಕಳೇ ಆಗಲಿಲ್ವಲ್ಲ ಅಂತ ದೇವರು ಅವಳು ಹಾಗೆ ಅಂದ್ಕೊಂಡಿರ್ಬೋದು. ಆದರೆ ದೇವರು ಒಂದು ಸಮಯ ಮತ್ತೆ ಎಲಿಯ ಒಂದು ದೇವ ಸೇವಕರು ಮಾತಾಡುವಾಗ ಅವಳಿಗೆ ಎಷ್ಟು ಮಕ್ಕಳಾಯಿತು? 3 ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು. ಹೆಂಗೆ ಒಂದು ಮೊದಲನೇ ಪ್ರಥಮ ಫಲ ದೇವರಿಗೆ ಕೊಡುವಾಗ ದೇವರು ನಮ್ಮನ್ನು ಆಶೀರ್ವದಿಸದೇ ಇರ್ತಾರಾ? ಆಶೀರ್ವದಿಸೇ ಆಶೀರ್ವದಿಸ್ತಾರೆ. ಹಾಲೆಲೂಯ. ಅನೇಕರು ನಾವು ನೋಡುವಾಗ ದಶಮ ಭಾಗ ಕೊಡ್ರಿ ಅಂದರೆ, ಇವರು ಯಾವಾಗಲೂ ಇದ್ದೇ ಇರುತ್ತೆ, ನಮ್ಮನ್ನು ಯಾವಾಗಲೂ ಈ ರೀತಿಯಾಗಿ ದಶಮ ಭಾಗ ಅದು ಪ್ರಥಮ ಫಲ, ಪ್ರಥಮ ಒಂದು ಎಲ್ಲ ಕೊಡ್ರಿ ಅಂತ ನಾವು ಹೇಳ್ಬೋದು. ಅನೇಕರು ನಮ್ಮನ್ನು ನಾವು ಗುಣಗುಟ್ಟಿರಬಹುದು. ಆದರೆ ದೇವರು ಹಾಗೆ ಗುಣಗುಟ್ಟುವುದಕ್ಕೆ ನಮ್ಮನ್ನು ಅವಕಾಶಕ್ಕೆ ಬಿಡೋದಿಲ್ಲ. ನಾವು ಮೊದಲನೇ ಸ್ಥಾನ ಪ್ರಥಮ ಫಲ ದೇವರಿಗೆ ಕೊಡುವಾಗ, ಪ್ರಥಮವಾಗಿ ದಶಮ ಭಾಗ ದೇವರ ಸೇವೆಗೆ ಪ್ರತಿಷ್ಠಿಸಲ್ಪಡುವಾಗ ನಿಮ್ಮ ಮಕ್ಕಳನ್ನು ಹಾಗೆ ರೀತಿಯಾಗಿ ನೀವು ಒಪ್ಪಿಸಿಕೊಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ಆಶೀರ್ವದಿಸ್ತಾರೆ. ಹಲ್ಲೆಲೂಯ. ಅದೇ ರೀತಿಯಾಗಿ ನಾವು ನೋಡುವಾಗ ಎಲಿಯ ಒಂದು ಚರ್ಪ್ತ ಬಡಸ್ತ್ರೀ ಮನೆಗೆ ಬಂದಾಗ ಅಲ್ಲಿ ನಾವು ನೋಡ್ತೀವಿ, ಅವಳಿಗೆ ಹೊಟ್ಟೆಗೆ ಒಂದು ಊಟ ಇಲ್ಲದೆ ಮಾಡೋದಕ್ಕೆ ಯಾವುದು ಸಹಾಯ ಇಲ್ಲ. ಅವಳಿಗೆ ಇದ್ದಿದ್ದು ಎಷ್ಟು? ಒಂದೇ ಒಂದು ರೊಟ್ಟಿ ಮಾಡುವಷ್ಟೇ ಅವಳಿಗೆ ಇಟ್ಟಿತ್ತು. ಆದರೆ ತನ್ನ ಮಗನು ಅವಳು ಮಾಡಿ ತಿಂದು ನಾವು ಸತ್ತೋಗೋಣ ಅನ್ನೋ ನೆನೆಸುವ ಸಮಯದಲ್ಲಿ ಎಲಿಯ ಬಂದು ಅಲ್ಲಿ ನನಗೆ ಒಂದು ರೊಟ್ಟಿ ಮಾಡಿಕೊಡ್ತೀಯಮ್ಮ. ಅವಳು ಹೇಳ್ತಾಳೆ, ನನಗಿರೋದು ಒಂದೇ ರೊಟ್ಟಿ ಮಾಡೋದಕ್ಕೆ ಇಟ್ಟು ನನ್ನಿಂದ ಇಲ್ಲ. ಅವಳು ಮತ್ತೆ ಅವಳು ದೇವ ಸೇವಕರ ವಿರುದ್ಧವಾಗಿ ಮಾತಾಡಲಿಲ್ಲ.
ಆ ರೊಟ್ಟಿ ಮಾಡುವಾಗ ಮೊದಲನೇ ರೊಟ್ಟಿ ದೇವ ಸೇವಕರಿಗೆ ಎಲೀಯನಿಗೆ ಕೊಟ್ಟಳು. ಹಲ್ಲೆಲೂಯ. ಆ ಕೊಟ್ಟ ಒಂದು ಸಮಯ ಒಪ್ಪಿಸಿಕೊಟ್ಲಲ್ಲ, ಆ ಒಂದು ಬರಗಾಲದ ಸಮಯದಲ್ಲೂ ಎಷ್ಟು ವರ್ಷ ಅವಳನ್ನ ಒಂದೇ ಒಂದು ರೊಟ್ಟಿ ದೇವರು ಅವಳು ಕೊಡುವಾಗ ಅವಳಿಗೆ ಎಷ್ಟು ವರ್ಷ? 3 ವರ್ಷ ಬರಗಾಲದಲ್ಲೂ 3 ಹೊತ್ತು ತೃಪ್ತಿಯಾಗಿ ತಿಂದು ಅವಳೊಬ್ಬಳೇನಾ, ಅವಳ ಕುಟುಂಬದವರೆಲ್ಲರೂ ಒಂದು ಪಾಲ ಹೊಂದರು. ಹಲ್ಲೆಲೂಯ. ಬದುಕುಳಿದ್ರು. ಅನೇಕರು ಬರಗಾಲದಲ್ಲಿ ಹೊಟ್ಟೆಗಿಲ್ಲದೆ ಹಸಿದಾಡಿದ್ರು. ಅರೆ, ಇವಳು ದೇವ ಸೇವಕರ ಮಾತನ್ನು ಕೇಳಿ ದೇವ ಸೇವಕರ ಒಂದು ಶಕ್ತಿ ಎಂಥದ್ದಾಗಿದೆ ಅಂತ ದೇವರು ಗ್ರಹಿಸಿಕೊಳ್ಳೋದಕ್ಕೆ ಅವಳ ಮುಖಾಂತರ ದೇವರ ನಾಮ ಮಹಿಮೆ ಪಡಿಸಿದ್ರು. ನಾವು ಕೊಡೋಣವಾ ದೇವ ಸೇವಕರಿಗೆ ಒಂದು ದೇವ ಒಂದರ ಮಾತುಗಳಿಗೆ ದೇವರು ನಾವು ಒಪ್ಪಿಸಿಕೊಡೋಣ. ಹಲ್ಲೆಲೂಯ. ಎಲಿಯ ಆ ರೊಟ್ಟಿ ಕೊಡದಿದ್ದರೆ ಅದೇ ಕಡೆ ಆಹಾರವಾಗಿತ್ತು. ಎಲಿಯನಿಗೆ ಅವಳು ಕೊಡದೆ ಹೋದರೆ ತಾಯಿ ಮಗ ಇಬ್ಬರೂ ತಿಂದು ಸಾಯುವಂಥವಳಾಗಿದ್ಲು. ಆದರೆ ದೇವರಿಗೆ ಸೇವಕರಿಗೆ ಕೊಟ್ಟಳು, ಅವಳ ಪ್ರಾಣವು ಉಳಿದಿತ್ತು. ಹಲ್ಲೆಲೂಯ. ಅವಳು 3 ವರ್ಷವು 3 ಹೊತ್ತು ತಿಂದು ದೇವರು ವಿಶೇಷವಾಗಿ ಅವಳನ್ನ ಉಪಯೋಗಿಸಲ್ಪಟ್ಟರು. ನಾವು ಗುಣಗುಟ್ಟದೆ, ಸಂಶಯ ಪಡದೆ ಸಂತೋಷದಿಂದ ಕೊಡೋಣ. ದೇವ್ರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಹಲ್ಲೆಲೂಯ. ಅನ್ನ ಹೆಸರು ನಾವು ನೋಡುವಾಗ ನಾವು ಅನ್ನಳ ಹೆಸರೆಂದರೆ ಅದರ ಅರ್ಥ ಕೃಪೆಗೆ, ಅವಳು ಕೃಪೆಗೆ ಪಾತ್ರಳಾದ್ಲು. ಹೌದಾ ಇಲ್ವಾ? ಅವಳು ಒಂದು ಮಗು ದೇವರಿಗೆ ಕೊಡುವಾಗ ಅವಳು 5 ಮಂದಿ ಕೃಪೆಯನ್ನು ಹೊಂದಳು, 5 ಮಕ್ಕಳಿಗೆ ತಾಯಿ ಆದಳು. ಹಲ್ಲೆಲೂಯ. ಇದೇ ರೀತಿಯಾಗಿ ಕೃಪೆ ದೊರೆಯಬೇಕಾದ್ರೆ ಎಲಿಯ, ನೀವು ಒಬ್ಬನೇ ಮಗನನ್ನು ದೇವರಿಗೆ ಒಪ್ಪಿಸ್ಕೊಡ್ತೀರಾ? ನೀವು ಒಬ್ಬೊಬ್ಬ ಒಂದು ದೇವರಿಗೆ ಪ್ರತಿಷ್ಠಿಸಲ್ಪಡ್ತೀರಾ? ಹಲ್ಲೆಲೂಯ. ನಾವು ಪ್ರತಿಯೊಂದು ಸಮಯದಲ್ಲಿ, ನಾವು ಪ್ರತಿಯೊಂದು ಕಾರ್ಯಗಳಲ್ಲಿ ಮೊದಲನೇ ಸ್ಥಾನ ದೇವರಿಗೆ ಕೊಡಬೇಕು. ದೇವರಿಗೆ ಕೊಡುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಹೇಗೆ ನಾವು ನೋಡುವಾಗ ಅನ್ನಳಿಗೆ ಆಶೀರ್ವದಿಸಲ್ಪಟ್ಟರು, ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಆಶೀರ್ವದಿಸುವ ದೇವರಾಗಿದೆ. ಹಲ್ಲೆಲೂಯ. ಆ ಸೇವಕನ ಮಾತಿನಿಂದ ಬರುವ ಆಶೀರ್ವಾದವು ನೆರವೇರಿಸ್ತು. ಅದೇ ರೀತಿಯಾಗಿ ವಾಗ್ದಾನ ವಾಕ್ಯ ಇರುವುದಾದರೆ ನಂಬಿಕೆ ಇಡ್ರಿ. ನಿಮ್ಮ ಸೇವಕರು ಮಾತಾಡುವಾಗ, ನಿಮ್ಮ ದೇವರು ಮಾತಾಡುವಾಗ, ಸೇವಕರ ಮುಖಾಂತರ ಯಾರು ಮಾತಾಡ್ತಾರೆ? ದೇವರು ಮಾತಾಡ್ತಾರೆ. ಆ ಮಾತಾಡುವ ಒಂದು ಪ್ರತಿಯೊಂದು ಸಮಯದಲ್ಲಿ ಎಚ್ಚರಿಕೆಯಿಂದ ವಾಕ್ಯವನ್ನು ಗಮನಿಸುವವರಾಗಿರಬೇಕು. ನಾವೇನೋ ಹೇಳ್ತೀವಿ, ಏನೋ ಹೋಗ್ತೀವಿ, ನಾವೇನೋ ಬರ್ತೀವಿ, ಕುತ್ಕೊಂಡು ಹೋಗ್ತೀವಿ ಅನ್ನೋ ರೀತಿಯಾಗಿ ನಾವು ಇರಬಾರ್ದು. ಏನೋ ಒಂದು ದೊಡ್ಡ ಬದಲಾವಣೆ, ಏನೋ ಒಂದು ನನಗೆ ಆಶೀರ್ವಾದ ಸಿಗುತ್ತೆ ಅಂತ ನೀವು ನಂಬಿಕೆಯಿಂದ ಬರುವಾಗ ದೇವರು ಆಶೀರ್ವದಿಸ್ತಾರೆ. ಹಲ್ಲೆಲೂಯ. ನಿಮ್ಮ ಮನೆಗೆ ದೇವರು ಬರ್ತಾರೆ.
ಹೌದಲ್ವಾ? ನೀವು ದೇವರ ಬಳಿಗೆ ಕಾಣಿಸ್ಕೊಳ್ಳುವಾಗ ಯಥಾರ್ಥವಾಗಿ ಕಾಣಿಸ್ಕೊಳ್ರಿ. ನಿಮ್ಮ ಹೃದಯ ಎಂಬ ಮನೆಯೊಳಗೆ ಯೇಸು ಸ್ವಾಮಿ ಬರ್ತಾರೆ, ನಿಮಗೆ ನೇರವಾಗಿ ಮಾತಾಡ್ತಾರೆ. ನೀವು ದೇವರ ಹತ್ರ ಮಾತಾಡುವಾಗ ಯಥಾರ್ಥತೆಯಿಂದ ನೀವು ಒಪ್ಪಿಸಿಕೊಡ್ಬೇಕು. ಹಲ್ಲೆಲೂಯ. 18 ವರ್ಷದಿಂದ ನಾವು ರಕ್ತಕುಸುಮ ರೋಗಿಯನ್ನು ನೋಡುವಾಗ ಅವಳು ಗುಣ ಹೊಂದ್ಲು, ಹೌದಲ್ವಾ? 38 ವರ್ಷದಿಂದ ನಡು ಬಗ್ಗಿದ ಸ್ತ್ರೀ ಅವಳು ಬಗ್ಗಿಕೊಂಡೇ ಇದ್ಲ, ನೆಟ್ಟಗೆ ನಿಂತು ದೇವ್ರ ನಾಮ ಮಹಿಮೆ ಪಡಿಸಿದ್ಲು. ಹಲ್ಲೆಲೂಯ. ಅವಳು ಬಗ್ಗಿಕೊಂಡಿದ್ರೆ ದೇವ್ರ ನಾಮ ಮಹಿಮೆ ಪಡಿಸೋದಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಇಲ್ಲ. ಅವಳು ನೆಟ್ಟಗೆ ನಿಂತು ದೇವ್ರ ನಾಮ ಮಹಿಮೆ ಪಡಿಸಲು. ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ನೀವು ಸಹ ನೀವು ನೆಟ್ಟಗೆ ನಿಂತು ದೇವ್ರನ್ನ ಮಹಿಮೆ ಪಡಿಸುವ ದೇವರು ನಿಮ್ಮನ್ನು ಸ್ಪೆಷಲ್ ಆಗಿ ಒಂದು ದೊಡ್ಡ ಒಂದು ಮಹತ್ ಕಾರ್ಯ ಆಗಿ ನಿಮ್ಮನ್ನು ಉಪಯೋಗಿಸುತ್ತಾರೆ. ಹಲ್ಲೆಲೂಯ. ಆಶೀರ್ವಾದ ಬೇಕಾ? ನಿಮ್ಮ ಪಾಳೆಯದಲ್ಲಿ ಪರಿಶುದ್ಧತೆ, ನಿಮ್ಮ ಕುಟುಂಬದಲ್ಲಿ ಪರಿಶುದ್ಧತೆ. ನೀವು ಪರಿಶುದ್ಧರಾಗಿರ್ಬೇಕಾದ್ರೆ ಕರ್ತನು ಪರಿಶುದ್ಧನಾಗಿರಿ, ನೀವು ಪರಿಶುದ್ಧರಾಗಿರಿ. ಹಲ್ಲೆಲೂಯ. ನೀವು ಪರಿಶುದ್ಧತೆಯಿಂದ ನೀವು ಪ್ರತಿಯೊಂದು ಸಮಯದಲ್ಲಿ ದೇವರನ್ನ ಘನಪಡಿಸುವರಾಗಿರಬೇಕು. ಹಲ್ಲೆಲೂಯ. ನೀವು ವಾಸಿಸುವ ಸ್ಥಳ, ನಿಮ್ಮ ದೇಹ, ನಿಮ್ಮ ಒಂದು ಹೃದಯ ಎಲ್ಲವೂ ಪರಿಶುದ್ಧತೆಯನ್ನು ನೋಡುವ ದೇವರಾಗಿದ್ದಾರೆ. ಹಲ್ಲೆಲೂಯ. ದೇವನಾಮ ಮಹಿಮೆ ಉಂಟಾಗಲಿ. ನೀವು ಹೇಗೆ ಅನ್ನಳ ಜೀವಿತದಲ್ಲಿ ಒಂದು ಮಹತ್ ಕಾರ್ಯ ಪಡೆದ್ಲು, ಮೊದಲನೇ ಸ್ಥಾನ ದೇವರಿಗೆ ಕೊಟ್ಟಳು. ಮೊದಲನೇ ಕಾರ್ಯ ಪ್ರತಿಯೊಂದು ಸೇವೆಗೂ ಅಷ್ಟೇ ನಾವು ಮೊದಲನೇ ಸ್ಥಾನ ಕೊಡಬೇಕು. ಪ್ರತಿಯೊಂದು ನಾವು ಸೇವೆಯಲ್ಲೂ ಯಾಕಪ್ಪ ನಾವು ಹೋಗಬೇಕು, ಯಾಕೆ ದೇವ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ದೇವರಿಗೆ ಮೊದಲನೇ ಸ್ಥಾನ, ದೇವರಿಗೆ ಸೇವೆ, ಪ್ರತಿಯೊಂದು ದಶಮ ಭಾಗದಲ್ಲೂ ನಾವು ಎಲ್ಲದರಲ್ಲೂ ದೇವರಿಗೆ ಮೊದಲನೇದಾಗಿ ನಾವು ಕೊಡುವಾಗ ಆಶೀರ್ವಾದ. ಅನ್ನಳ ಹೇಗೆ ಅವಳ ಜೀವಿತದಲ್ಲಿ ಆಶೀರ್ವಾದ ಒಂದು ಮಗುವನ್ನು ಕೊಟ್ಟಳು, ಮತ್ತು ಅವಳಿಗೆ ಎಷ್ಟು 5 ಮಕ್ಕಳನ್ನು ದೇವರು ಕೊಟ್ಟು ಆಶೀರ್ವದಿಸು. ಎಲಿಯ ಒಂದು ಚರಪ್ಸ್ತ ಒಂದು ಸ್ತ್ರೀಯ ಮಧ್ಯದಲ್ಲಿ ಅವಳಿಗೆ ಒಂದೊತ್ತು ಊಟಕ್ಕೂ ಒಂದು ಇಲ್ಲದೆ ಇದ್ದ ಸ್ಥಳದಲ್ಲಿ ಸಮಯದಲ್ಲಿ ಅವಳು 3 ವರ್ಷ 3 ಹೊತ್ತು ಊಟ ತಿಂದು ತೃಪ್ತಿ ಹೊಂದಳು. ಅದೇ ರೀತಿ ನೀವು ಕೊಡುವಾಗ ನಿಮ್ಮನ್ನು ಆಶೀರ್ವದಿಸಿ ಹೆಚ್ಚಿಸುವ ದೇವರಾಗಿದ್ದಾರೆ. ಹಲ್ಲೆಲೂಯ. ನಾವು ಪ್ರಾರ್ಥಿಸಿಕೊಳ್ಳೋಣ. ನಮ್ಮ ಆತ್ಮ ಪ್ರಾಣ ದೇವರಿಗೆ ಒಪ್ಪಿಸಿಕೊಳ್ಳುತ್ತಾ, ದೇವರೇ ನಮ್ಮ ಜೀವಿತದಲ್ಲಿ ನಾವು ಮಾಡ್ತಾ ಇರುವುದು ಏನಾದರೂ ನಿನಗೆ ವಿರುದ್ಧವಾಗಿ ನಮ್ಮ ಹೃದಯಗಳು ನಾವು ನಿಮಗೆ ಒಪ್ಪಿಸಿಕೊಡಲಿಲ್ಲವಾದರೂ ಎಸ್ಸೇ ಈ ಸಮಯದಲ್ಲಿ ಕರ್ತನೆ ಪ್ರತಿಯೊಬ್ಬರು ನಿನ್ನ ಕಳಕೊಟ್ಟು ಪ್ರಾರ್ಥಿಸುತ್ತಾರೆ. ರಾಜ ದೇವೇ, ಒಬ್ಬೊಬ್ಬರನ್ನು ಪರಿಶುದ್ಧತೆಯಲ್ಲಿ ಒಬ್ಬೊಬ್ಬರನ್ನು ಸ್ವಾಮಿ ನಿನಗೆ ಒಪ್ಪಿಸಿಕೊಡುವ ಒಳ್ಳೆ ಪಾತ್ರೆಗಳಾಗಿ ಇವನ್ನು ಉಪಯೋಗಿಸು, ಆಶೀರ್ವದಿಸು. ದೇವನಾಮ ಮಹಿಮೆ ಪಡಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬಿಡುವಂತಂದೆ ದೇವರೇ, ಆಮೇನ್.